ಈ ಥರ ಸ್ವಲ್ಪ ನಿಂಬೆಹಣ್ಣು ಹಾಕೊತ ಇದ್ದೀನಿ soup ಗೆ. ಬೇಕಿದ್ರೆ ಹಾಕ್ಕೊಳ್ಳಿ ನೀವು, ಚೆನ್ನಾಗಿರುತ್ತೆ. ಈಗ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಸಕ್ಕತ್ತಾಗಿದೆ. ನಿಂಬೆಹಣ್ಣು ಮಾತ್ರ ಮಿಸ್ ಮಾಡಬೇಡಿ, ಹಾಕ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, Radha Adugemane ಗೆ ಸ್ವಾಗತ. ನಾನಿವತ್ತು ಬೋಂಡಾ soup ಮಾಡ್ತಾಯಿದ್ದೀನಿ. ನೋಡಿ, ಕಂಟಿನ್ಯೂಸ್ ಆಗಿ ಮಳೆ ಚಳಿ ಇದೆ. ನಿಮ್ಗೆ ಯಾರಿಗಾದ್ರೂ ಸಾಯಂಕಾಲ ಟೈಮು ಏನಾದರೂ ತಿನ್ನಬೇಕು ಅನಿಸುತ್ತಾ? ನನಗೆ ಅಂತೂ ಅನಿಸ್ತಾ ಇರುತ್ತೆ, ಏನಾದರೂ ತಿನ್ನಬೇಕು ಸಾಯಂಕಾಲ 5 ಗಂಟೆ 4 ಗಂಟೆ ಆಗಿದ ತಕ್ಷಣ. ನಿಮಗೂ ಆ ಥರ ಅನಿಸಿದ್ರೆ ಕಮೆಂಟ್ ಮಾಡಿ. ನೋಡಿ, ಇವಾಗ ಬೋಂಡಾ soup ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಹೆಸರು ಬೇಳೆ ತೊಗೊಂಡಿದ್ದೀನಿ ಅರ್ಧ ಕಪ್ಪು. ನಿಮಗೆ ಎಷ್ಟು soup ಬೇಕಾಗುತ್ತೆ ಅಷ್ಟು ತೊಗೊಳ್ಳಿ. ತೊಳೆದು ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಯಬೇಕು ಅಷ್ಟು ನೀರು. ನಾನಿವತ್ತು ಯಾವುದೇ ಪದಾರ್ಥ ಬಟ್ಲಲ್ಲಿ ಇಟ್ಕೊಂಡು ತೋರಿಸ್ತಾ ಇಲ್ಲ, ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಗಮನ ಇಟ್ಟು ನೋಡ್ಕೊಂಬಿಡಿ. ನೋಡಿ, ಇದು ಎಷ್ಟು ಬೇಯಬೇಕು ಅಷ್ಟು ನೀರು ಸೇರಿಸ್ತೀನಿ. ತುಂಬ ನೀರು ಸೇರಿಸ್ಕೊಂಡ್ರೆ ಏನಾಗುತ್ತೆ, ಜಾಸ್ತಿ ಉಕ್ಕಿಬಿಡುತ್ತೆ ಮೇಲೆ. ಒಂದು ಟೊಮೊಟೊ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ನೋಡಿ, ಉಪ್ಪು ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ಕ್ಲೋಸ್ ಮಾಡಿ 2 ವಿಷಲ್ ಬರ್ಸ್ಕೊತೀನಿ. ಗ್ಯಾಸ್ ಹಚ್ಕೊಂಡು 2 ವಿಷಲ್ ಬರ್ಸ್ಕೊತೀನಿ. ನೋಡಿ ಸ್ನೇಹಿತರೆ, ನಾನು ಒಂದು 4 ಕವರು ನಮಗೆ ಎಷ್ಟು ಬೋಂಡಕ್ಕೆ ಉದ್ದಿನ ಬೇಳೆ ನೆನೆಸಿಟ್ಕೊಂಡಿದ್ದೀನಿ 4 ಕವರು. ಈಗ ನಾನು ನೀರು ಹಾಕ್ತೇನೆ ರುಬ್ಕೊತೀನಿ. ಇದಂತೂ ಬಾಣಂತಿರ್ಗೂ ಕೊಡ್ಬೋದು. ಇದು ಸೊಂಟಕ್ಕೆ ಎಲ್ಲ ತುಂಬ ನೋವು ಇರುತ್ತಲ್ಲ ಅಂಥವ್ರಿಗೆ ಇದನ್ನು ವಾರಕ್ಕೊಂದ್ಸರಿ ವಡೆ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ತಿನ್ಬೇಕು ಇದನ್ನು, ತುಂಬ ಶಕ್ತಿ ಇದೆ ಅಂತ ಹೇಳ್ತಾರೆ. ಸ್ವಲ್ಪ ಅದೇ ನೆನೆಸಿರ್ತೀರಲ್ಲ, ಅದೇ ನೀರನ್ನು ಸೈಡ್ಗೆ ಇಟ್ಕೊಂಡಿರಿ ಬಸ್ತಿ. ಬೇಕಂದರೆ ಒಂದು ಸ್ವಲ್ಪ ಸೇರಿಸ್ಕೊಳ್ಳಿ, ಜಾಸ್ತಿ ಸೇರಿಸ್ಕೊಳಕ್ಕೆ ಹೋಗಬೇಡಿ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಈಗ ನಾನು ಒಂದು ಪಾತ್ರೆಗೆ ತೆಗ್ದಿಟ್ಕೊತೀನಿ. ಜಾಸ್ತಿ ನೀರು ಸೇರ್ಸೋಕ್ಕೆ ಹೋಗಬೇಡಿ, ಬರಲ್ಲ. ಸ್ವಲ್ಪ ಸ್ವಲ್ಪನೇ ಬೇಕಿದ್ರೆ ಮಿಕ್ಸಿ ಜಾರು ಓಡಲ್ಲ, ಬ್ಲೇಡು ಅಂದಾಗ ಸ್ವಲ್ಪ ಸೇರಿಸ್ಕೊಳ್ಳಿ ನೀರು. ನೋಡಿ ಸ್ನೇಹಿತರೆ, ಆಗಿದೆ 2 ವಿಷಲ್ಲು. ಈಗ ಇದನ್ನು ಸ್ವಲ್ಪ ಮೊಸ್ಕೊತೀನಿ. ನಾನು ನೀರು ಎಷ್ಟು ಬೇಕು ಅಷ್ಟೇ ಹಾಕ್ಕೊಂಡಿದ್ದೆ, ಯಾಕಂದರೆ ಪೂರ್ತಿ ಹೆಸರು ಬೇಳೆ ಉಕ್ಕಿಬಿಡುತ್ತೆ ಅದಕ್ಕೆ. ಮತ್ತೆ ನಾನು ಸ್ವಲ್ಪ ನೀರು ಸೇರಿಸ್ತೀನಿ. ಗ್ಯಾಸ್ ಹಚ್ಚಿದ್ದೀನಿ, ಉರಿತಾ ಇದೆ. ಒಗ್ಗರಣೆಗೂ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಇನ್ನೊಂದು ಸ್ವಲ್ಪ soup ಗೆ ಎಷ್ಟು ಬೇಕು ಅಷ್ಟು ನೀರು ಸೇರಿಸ್ತೀನಿ. ಈ ಥರ ಮಾಡ್ಕೊಂಡಿದ್ದೀನಿ.
ಒಂದು 2 ಸ್ಪೂನಷ್ಟು ಎಣ್ಣೆ ಸೇರಿಸ್ತಾ ಇದ್ದೀನಿ ಒಗ್ಗರಣೆಗೆ. ಸಾಸಿವೆ ಹಾಕ್ತಾಯಿದ್ದೀನಿ soup ಒಗ್ಗರಣೆಗೆ ಇದು. ಸ್ವಲ್ಪ ಜೀರಿಗೆ, ಒಣಮೆಣ್ಸಿನ್ಕಾಯಿ, ಹಾಗೆ ನೋಡಿ ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು 3 ಹಸಿಮೆಣ್ಸಿನ್ಕಾಯಿ. ನೋಡಿ ಶುಂಠಿ ತುರಿದಿಟ್ಕೊಂಡಿದೆ, ಶುಂಠಿ ಹಾಕ್ತಾಯಿದ್ದೀನಿ. ಆಗಿದೆ ನೋಡಿ, ಒಗ್ಗರಣೆ ಸೇರಿಸ್ತಾ ಇದ್ದೀನಿ. ಇದಂತೂ ಹೆಸರುಬೇಳೆ soup ಅಂತೂ ಸಕ್ಕತ್ತಾಗಿರುತ್ತೆ ತಿನ್ನೋಕ್ಕೆ. ಬಿಸಿ ಬಿಸಿ ಬೋಂಡ ಜೊತೆ ಬಿಸಿ ಬಿಸಿ soup ಅಂತೂ ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ನೋಡಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಮತ್ತು ಸ್ವಲ್ಪ ಒಂದು 2 ಸ್ಪೂನಷ್ಟು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ನೋಡಿ ಉಪ್ಪು ಸೇರಿಸ್ತಾ ಇದ್ದೀನಿ ಬೋಂಡ ಹಿಟ್ಟಿಗೆ. ಕೊತ್ತಂಬರಿ ಸೊಪ್ಪು ಮತ್ತು ಹಾಗೆ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಮೆಣಸುಕಾಳು, ಒಂದು 5-6 ಮೆಣಸುಕಾಳು. ಈಗ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಉಪ್ಪೆಲ್ಲ ಹೊಂದ್ಕೋಬೇಕು ಆ ಥರ. ತೆಂಗಿನಕಾಯಿಯು ಹಾಕ್ಕೋಬೋದು ಇದಕ್ಕೆ, ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಚೆನ್ನಾಗಿರುತ್ತೆ. ಸೇಮ್ ನಾವು ವಡೆ ಯಾವ ಥರ ಮಾಡ್ತೀವಿ ಇದನ್ನು ಬೋಂಡ ಸೇಪ್ಗೆ ಬಿಟ್ಕೊಳ್ಳೋದು. ಚಿಕ್ಕದಾದರೂ ಮಾಡ್ಕೋಬೋದು, ದೊಡ್ಡದಾದರೂ ಮಾಡ್ಕೋಬೋದು. ನಾನು ಸ್ವಲ್ಪ ಮೀಡಿಯಮಾಗೆ ಮಾಡ್ತಾಯಿದ್ದೀನಿ. ಮಕ್ಕಳು ಇದನ್ನು ಉದ್ದಿನಿಟ್ಟು, ಮಕ್ಕಳು ಹೆಣ್ಮಕ್ಳು ಮೆಚ್ಚಡಾದಾಗ ಉದ್ದಿನಿಟ್ಟು ಅಂತೆಲ್ಲ ಇದನ್ನು ಮಾಡಿಕೊಡ್ತಾರೆ. ನೋಡಿ ಎರಡು ಕಡೆಯೂ ತಿರುಗಿಸಿ ಬೇಯಿಸ್ಕೋಬೇಕು. ಕಲರ್ ಫುಲ್ಲು ಚೇಂಜ್ ಆಗಬೇಕು. ನೋಡಿ ಸ್ನೇಹಿತರೆ, ಆಗಿದೆ, ಗೋಲ್ಡನ್ ಕಲರ್ ಆಗಿದೆ. ಇಷ್ಟಾದರೆ ಸಾಕು, ಬೆಂದಿರುತ್ತೆ. ನಾನು ಸೋಡಾ ಹಾಕಿಲ್ಲ, ಬೇಕಿದ್ರೆ ನೆಕ್ಸ್ಟ್ ಬ್ಯಾಚ್ಗೆ ಬೇಕಿದ್ರೆ ನಾನು ಸೋಡಾ ಹಾಕ್ತೀನಿ, ನೀವು ಬೇಕಿದ್ರೆ ಹಾಕ್ಕೊಳ್ಳಿ. soup ಬೋಂಡ ರೆಡಿ ಇದೆ. ನೋಡಿ ಸ್ನೇಹಿತರೆ, ಬೋಂಡ soup ಮಾಡಿ ತೋರಿಸಿದ್ದೀನಿ. ಉದ್ದಿನ ಬೋಂಡ ಸಖತ್ತಾಗಿದೆ, ಅಲ್ಲೇ ಟೇಸ್ಟ್ ಮಾಡಿದೆ. soup ಅಂತೂ ಸೂಪರಾಗಿ ಬಂದಿದೆ. ನಿಂಬೆಹಣ್ಣು ಹಾಕ್ಕೋಬೇಕು, ತಿನ್ನಬೇಕಾದ್ರೆ ಹಾಕ್ಕೊಂಡು ತೋರಿಸ್ತೀನಿ. ನನ್ನ ಚಾನಲ್ಗೆ Subscribe ಆಗಿ ನೀವು ಒಂದ್ಸರಿ ಮಾಡಿ ನನಗೆ ಕಮೆಂಟ್ ಮಾಡಿ. Thank you, ಧನ್ಯವಾದ.